ಮಕರ ಸಂಕ್ರಾಂತಿಯ ವಿಶೇಷವಾಗಿ ಇವತ್ತು gavi gangadhareshwara ದೇವಸ್ಥಾನದಲ್ಲಿ ಶಿವಲಿಂಗಕ್ಕೆ ಸೂರ್ಯನ ಸ್ಪರ್ಶ ಆಗಬೇಕಿತ್ತು, ಆದ್ರೆ ಇವತ್ತು ಸೂರ್ಯನ ಸ್ಪರ್ಶ ಆಗಿಲ್ಲ. ಈ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ ಜೊತೆ ಇವತ್ತು ಸೋಮಸುಂದರ ದೀಕ್ಷಿತ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಗುರುಗಳೇ, ಇವತ್ತು ಸೂರ್ಯನ ಏನು ಸ್ಪರ್ಶ ಶಿವಲಿಂಗಕ್ಕೆ ಆಗಬೇಕಿತ್ತು, ಆದ್ರೆ ಏನು ಪ್ರತ್ಯಕ್ಷವಾಗಿ ನಮ್ ಕಣ್ಣಿಗೆ ಸೂರ್ಯನ ಸ್ಪರ್ಶ ಆಗಿರೋದು ಕಾಣಿಸ್ಲಿಲ್ಲ. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಪ್ರಕೃತಿಯ ವಿಕೋಪ ಅಂತ ಒಂದಿದೆ. ಮೇಲ್ಗಡೆ ಮೋಡ ತುಂಬಿಕೊಂಡಿದೆ, ಮೋಡದ ಹಿಂಬದಿಯಲ್ಲಿ ಸೂರ್ಯ ಇದ್ದಾನೆ. ಅದೇ ಸೂರ್ಯ ನಿತ್ಯ ತನ್ನ ನಿತ್ಯ ಜೀವನವನ್ನು ನಡೆಸ್ತಾ ಇರ್ತಾನೆ. 5:14 ಸೂರ್ಯ ಬಂದಿದ್ದಾನೆ, ಈಶ್ವರನನ್ನು ಪೂಜೆ ಮಾಡಿದ್ದಾನೆ. ಅದು ನಮ್ಗೆ ಯಾರಿಗೂ ನಾವು ಕಂಡಿಲ್ಲ. ಅದರ ಉದ್ದೇಶ ಏನಪ್ಪ ಅಂದರೆ, ಆ ಪ್ರಕೃತಿಯ ವಿಕೋಪದಿಂದ ನಾವು ಸೂರ್ಯನ ಪೂಜೆಯನ್ನು ನೋಡೋಕ್ಕಾಗಲಿಲ್ಲ. ಸೂರ್ಯನ ಪೂಜೆಯನ್ನು ಮಾಡಿಸ್ಕೊಂಡ ಪರಮೇಶ್ವರ ಒಳಗಡೆ ಕೂತಿದ್ದಾನೆ. ಯಾವ ಸೂರ್ಯ ಪೂಜೆಯನ್ನು ಮಾಡಿದ ಶಿವಲಿಂಗ ಒಳಗಡೆ ಇದೆಯೋ ಅದೆಲ್ಲ ಭಕ್ತರು ಇವತ್ತು ದರ್ಶನ ಮಾಡ್ತಾ ಇದ್ದಾರೆ. ಆ ಎರಡೂ ಪ್ರಸಾದಗಳು ಎಲ್ಲರಿಗೂ ಲಭಿಸುತ್ತೆ.
ಈ ಇತಿಹಾಸದಲ್ಲಿ ಈ ಮೊದಲು ಕೂಡ ಈ ರೀತಿಯಾಗಿ ಆಗಿತ್ತು, ಸೂರ್ಯ ಸ್ಪರ್ಶ ಆಗಿರ್ಲಿಲ್ಲ ಶಿವಲಿಂಗಕ್ಕೆ. ಆಗ ಸಾಕಷ್ಟು ವಿಕೋಪಗಳಾಗಿತ್ತು, ಸಾಕಷ್ಟು ಜೀವಹಾನಿಗಳಾಗಿತ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಈ ಬಾರಿ ಕೂಡ ಸೂರ್ಯ ಸ್ಪರ್ಶ ಆಗಿಲ್ಲ.
ಅಲ್ಲ, ಈ ಬಾರಿ ಅಂಥದ್ದು ಏನಾದರೂ ಆಗಬೇಕು ಅಂತ ಇದ್ದಿದ್ರೆ ವಿಪರೀತವಾಗಿ ಸಿಡ್ಲು ಗುಡುಗು ಮಳೆ ಎಲ್ಲ ಬಂದು ಚಪ್ರ ಗಿಪ್ರ ಗಾಳಿ ಎಲ್ಲ ಕಿತ್ಕೊಂಡೋಗಿ ಏನಾದರೂ ತೊಂದರೆಗಳು ಅವಘಡಗಳಾಗಿದ್ದರೆ ಅವಘಡದಿಂದ ಇಂಥದ್ದು ನಡೆಯುತ್ತೆ ಅಂತ ಹೇಳ್ಬೋದಾಗಿತ್ತು. ಇವತ್ತೆಷ್ಟು ಕಾಮಾಗಿದೆ, ಎಲ್ಲರೂ ತಣ್ಣಗೆ ಬರ್ತಾ ಇದ್ದಾರೆ, ಸ್ವಾಮಿನ ತಣ್ಣಗೆ ದರ್ಶನ ಮಾಡ್ತಾರೆ ಅಂದರೆ ಇದೊಂದು ಶುಭ ಸೂಚನೆ. ನಾವು ಮನೆಯಿಂದ ಎಲ್ಲಾದರೂ ಹೊರಡ್ಬೇಕಾದ್ರೆ ಎದುರುಗಡೆ ಯಾರಾದರೂ ಒಬ್ರು ಒಳ್ಳೆಯವ್ರು ಬಂದರು ಅಂದರೆ, ಒಳ್ಳೆಯವ್ರು ಬಂದ್ರಪ್ಪ ನನ್ನ ಕೆಲಸ ಆಗುತ್ತೆ. ಯಾರ ಕೆಟ್ಟವನು ಎಲ್ಲ ಬೈತಾ ಇರೋನು ಎದುರುಗಡೆ ಬಂದರೆ ಏನಾಗುತ್ತೆ, ನಾವು ಹೋಗೋ ಕೆಲಸ ಆಗಲ್ಲ. ಆ ರೀತಿಯಾಗಿ ಈ ತಂಗಾಳಿಯಲ್ಲಿ ಎಲ್ಲ ಬಂದು ಸ್ವಾಮಿ ದರ್ಶನ ಮಾಡ್ತಾರೆ ಅಂದರೆ ಇದೇ ಒಂದು ಶುಭ ಸೂಚನೆ.
ಈ ಬಾರಿ ಕೂಡ ಸೂರ್ಯ ಸ್ಪರ್ಶ ಆಗಿಲ್ಲದೆ ಇರುವ ಕಾರಣ ಈ ಹಿನ್ನೆಲೆಯಲ್ಲಿ ನೀವೇನಾದ್ರೂ ಶಾಂತಿಯನ್ನ ಕೈಗೊಳ್ಳೋದು ಅಥವಾ ಜನರ ಒಳಿತಿಗಾಗಿ ಏನಾದ್ರೂ ಬೇರೆ ರೀತಿಯಾಗಿ ಪೂಜೆ ಕೈಂಕರ್ಯಗಳನ್ನ ಏನು ಕೈಗೊಳ್ಳುವ ಏನಾದ್ರೂ ಯೋಚನೆ ಇದೆಯಾ?
ಇಲ್ಲ, ಅಂಥ ಅವಘಡಗಳು ಯಾವುದು ನಡೆದಿಲ್ಲವಾದ್ರಿಂದ ನಾವು ಯಾವ ಶಾಂತಿನೂ ಮಾಡಬೇಕಾದಿಲ್ಲ. ಸೂರ್ಯ ಬಂದಿದ್ದಾನೆ, ಅವನು ಪೂಜೆ ಮಾಡಿದ್ದಾನೆ, ಅದು ನಡೆದೋಗಿದೆ. ಅದು ನಡೆದಿದ್ದನ್ನು ನಾವಿಲ್ಲ ಅಂತ ಹೇಳೋಕ್ಕಾಗಲ್ಲ. ತಿರುಪತಿ ಮೇಲ್ಗಡೆ ಒಂದು 7 ಮೈಲಿ ಬೆಟ್ಟ ಹತ್ಕೊಂಡು ಹೋಗ್ತೀವಿ, ದೇವಸ್ಥಾನ ಬಾಗ್ಲಾಕಿರ್ತಾರೆ. ದೇವಸ್ಥಾನ ಬಾಗ್ಲಾಕಿದ್ದಾರೆ, ನಾವು ಬೆಟ್ಟ ಹತ್ತ ಇಷ್ಟು ಕಷ್ಟ ಬಂದು ಬಂದ್ವಿ ಅಂದರೆ ನಮ್ಮ ಕರ್ಮ ಇನ್ನೂ ಒಂಚೂರು ಇದೆ ಅಂತ. ಆದರೆ ಬಾಗಿಲು ತೆಗಿಬೇಕು, ಆಮೇಲೆ ದರ್ಶನ ಮಾಡಬೇಕಲ್ಲ. ಅದೇ ರೀತಿಯಾಗಿ ಈ ಪ್ರಕೃತಿ ವಿಕೋಪ ಹೋಗುತ್ತೆ, ಸ್ವಾಮಿ ದರ್ಶನ ಮಾಡಿ ಎಲ್ಲರಿಗೂ ಅನುಕೂಲ ಸಿಗುತ್ತೆ.
ಇತಿಹಾಸದಲ್ಲಿ ಹಿಂದೆ ಈ ರೀತಿ ಆಗಿರುವ ಕಾರಣ ಈ ಬಾರಿ ಕೂಡ ಸೂರ್ಯಸ್ಪರ್ಶ ಆಗದೆ ಇರೋದ್ರಿಂದ ಜನರಿಗೆ ಒಂದಿಷ್ಟು ಭಯ ಭೀತಿ ಇರತ್ತೆ. ಇದ್ರ ಬಗ್ಗೆ ಜನರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಯಾವ ರೀತಿಯ ತೊಂದರೆಗಳು ಆಗೋದಿಲ್ಲ. ಸ್ವಾಮಿಯ ಸೂರ್ಯನ ಪೂಜೆಯನ್ನು ಸ್ವೀಕರಿಸಿದ್ದಾನೆ. ನಾವು ಒಂದು ತಿಂಗಳ ಕಾಲ ಸ್ವಾಮಿಗೆ ಸೂರ್ಯೋದಯಕ್ಕೆ ಮುಂಚೆ ಪೂಜೆ ಮಾಡೋದು ಧನುರ್ಮಾಸವನ್ನು ಪೂರ್ಣವಾಗಿ ಮಾಡಿದ್ದೀವಿ. ನಾಳೆಯಿಂದ ನಿತ್ಯ ಸೂರ್ಯೋದಯ ನಂತರ ಸ್ವಾಮಿಗೆ ವಿಶೇಷವಾದ ಪೂಜೆ ಆಗುತ್ತೆ, ಎಲ್ಲರಿಗೂ ಕ್ಷೇಮ ಆಗುತ್ತೆ.
ಎಸ್, ಸೂರ್ಯ ಸ್ಪರ್ಶ ಈ ಬಾರಿ ಆಗದೆ ಇರುವ ಕಾರಣ ಇದರ ಬಗ್ಗೆ ನಮ್ಮ ಸೋಮಸುಂದರ ಸ್ವಾಮಿ ಗುರುಗಳದ್ದು ಮಾತು ಇದಾಗಿತ್ತು. ಈ ಬಾರಿ ಕೂಡ ಮಕರ ಸಂಕ್ರಾಂತಿಗೆ ಸೂರ್ಯ ಸ್ಪರ್ಶ ಆಗಿಲ್ಲ. ಇತಿಹಾಸದಲ್ಲಿ ಮೊದಲು ಕೂಡ ಈ ರೀತಿ ಆಗಿತ್ತು, ಆದ್ರೆ ಅದರಿಂದ ಸಾಕಷ್ಟು ಅಪಾಯಕಾರಿ ಘಟನೆಗಳು ನಡೆದಿತ್ತು. ಆದ್ರೆ ಈ ಬಾರಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯೋದಿಲ್ಲ. ಸೂರ್ಯ ಪ್ರತ್ಯಕ್ಷವಾಗಿ ಆಗಿಲ್ಲ ಅಂತಂದ್ರೂ ಪರೋಕ್ಷವಾಗಿ ಸೂರ್ಯನ ಏನು ಶಿವಲಿಂಗಕ್ಕೆ ಸೂರ್ಯನ ಏನು ಸ್ಪರ್ಶ ಆಗಬೇಕಿತ್ತು ಅದು ಆಗಿದೆ. ಹಾಗೇನೆ ಎಲ್ಲದೂ ಒಳ್ಳೇದೇ ಆಗುತ್ತೆ ಅನ್ನೋದು ಇವತ್ತು ಸೋಮಸುಂದರ ಸ್ವಾಮೀಜಿಯವರ ಮಾತುಗಳಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Pavan Kumar ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.